ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಇಪ್ಪತ್ತೆಂಟು. ರಾಜಶೇಖರ್, ನೋಡಿದ್ಯೋನೋ ನನ್ನ ಮಗನಿಗೆ ನಿನ್ನ ಮಗ ಹೇಗೆ ಹೊಡೆದಿದ್ದಾನೆ ಎಂದು? ನನಗೆ ಅವನೇ ಪ್ರಪಂಚ ಎಂದು ನಿನಗೂ ಗೊತ್ತು, ಆದರೂ ಹೇಗೆ ಮಾಡಿದ್ದಾನೆ ನೋಡು. ನಾನು ಈಗ ಏನು ಮಾಡಲಿ ಹೇಳು? ಕುಳಿತಲ್ಲಿಯೇ ಇಡೀ ಕರ್ನಾಟಕವನ್ನೇ ಅಲುಗಾಡಿಸುವ ವ್ಯಕ್ತಿ ಮಗನಿಗೆ ಸ್ವಲ್ಪ ನೋವಾದರೂ ಸಹಿಸುವುದಿಲ್ಲ. ಜಯ, ಈ ವಿಚಾರದ ಬಗ್ಗೆ ನಾನು ಈಗಾಗಲೇ ಅವನ ಬಳಿ ಮಾತನಾಡಿ ಬಂದಿದ್ದೀನಿ. ಏನು ಮಾಡುವುದು, ಹುಡುಗಾಟಿಕೆಯ ಹುಡುಗರು, ನಾವು ಹೇಳುವುದನ್ನು ಸ್ವಲ್ಪವೂ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ಪ್ಲೀಸ್ ಈ ವಿಚಾರವನ್ನ ಇಲ್ಲಿಗೆ ಬಿಟ್ಟು ಬಿಡು. ರಾಜಶೇಖರ್, ನಾವು ನೋಡಿದ್ರೆ ಇಷ್ಟು ಒಳ್ಳೆ ಸ್ನೇಹಿತರು, ಆದರೆ ನಮ್ಮ ಮಕ್ಕಳು ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗದಂತಹ ಶತ್ರುಗಳಾಗಿದ್ದಾರೆ. ಇವರಿಬ್ಬರನ್ನು ಮಿತ್ರರನ್ನಾಗಿ ಮಾಡುವ ಪ್ರಯತ್ನದಲ್ಲಿ ನಾವಿಬ್ಬರು ವಿಫಲರಾಗಿದ್ದೇವೆ. ಅವರು ಮಿತ್ರರಾಗುವುದು ಬೇಡ, ಸುಮ್ಮನಿದ್ದರೆ ಸಾಕಿತ್ತು. ಈಗ ನೋಡು ಹೇಗೆ ಹೊಡೆದಿದ್ದಾನೆ ಧ್ರುವ ಎಂದರು ಜಯಪ್ರಕಾಶ್. ರಾಜಶೇಖರ್ ಹಾಗೂ ಜಯಪ್ರಕಾಶ್ ಇಬ್ಬರು ಜೀವದ ಗೆಳೆಯರು. ಹಾಗಂತ ಅವರೇನು ಹುಟ್ಟಿದಾಗಿನಿಂದಲೂ ಸ್ನೇಹಿತರಲ್ಲ. ರಾಜಶೇಖರ್ ಅವರು ರಾಜಕೀಯಕ್ಕೆ ಬಂದ ನಂತರ ಅವರಿಗೆ ಪರಿಚಯವಾಗಿದ್ದೇ ಜಯಪ್ರಕಾಶ್. ಪರಿಚಯ ಸ್ನೇಹಕ್ಕೆ ತಿರುಗಿತು. ಆ ಸ್ನೇಹ ಈಗ ಎರಡೂ ದೇಹ ಒಂದು ಜೀವ ಆಗಿದೆ. ಜಯಪ್ರಕಾಶ್ ಅವರು ಹುಟ್ಟಿನಿಂದ ಶ್ರೀಮಂತರೇನಲ್ಲ, ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದವರು ಅವರು. ತನ್ನ ತಂದೆಯಿಂದ ಬಂದಂತಹ ಒಂದು ಎಕರೆ ಜಮೀನನ್ನು ಮಾರಿ ಒಂದು ಸಣ್ಣ ಹೋಟೆಲ್ ಉದ್ಯಮವನ್ನು ಶುರು ಮಾಡಿದರು. ಅದೇ ಉದ್ಯಮ ಈಗ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಬೆಂಗಳೂರು ಅಲ್ಲದೆ ಹೊರ ರಾಜ್ಯಗಳಲ್ಲೂ ಕೂಡ ತಮ್ಮದೇ ರೆಸ್ಟೋರೆಂಟ್ಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಕರ್ನಾಟಕದ ಶ್ರೀಮಂತ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ಬರು. ಇದು ಜಯಪ್ರಕಾಶ್ ಅವರ ಒಂದು ಮುಖ. ಅವರ ಜನಸಾಮಾನ್ಯರಿಗೆ ತಿಳಿಯದೆ ಅವರಲ್ಲಿ ಇನ್ನೊಂದು ಕರಾಳ ಮುಖ ಅಡಗಿದೆ. ಅದೇ ಭೂಗತ ಲೋಕದ ಒಡೆಯ ಜಯಪ್ರಕಾಶ್. ಆ ಸಾಮ್ರಾಜ್ಯದ ಹೆಸರೇ ಅಂಡರ್ ವರ್ಲ್ಡ್. ದೇಶದ ವಿವಿಧ ಡಾನ್ಗಳ ಜೊತೆ ಕೈ ಸೇರಿಸಿದ್ದಾರೆ. ಒಂದೆಡೆ ಕರ್ನಾಟಕದ ನಂಬರ್ ಒನ್ ಬಿಸ್ನೆಸ್ ಮ್ಯಾನ್ ಎಂದು ಹೆಸರು ತೆಗೆದುಕೊಂಡಿದ್ದಾರೆ. ಇನ್ನೊಂದೆಡೆ ಸ್ಮಗ್ಲಿಂಗ್ ಮಾಡುವುದೇ ಇನ್ನೊಂದು ಕೆಲಸ. ಅವರ ಈ ದಂಧೆಗೆ ಬಲಿಯಾಗುತ್ತಿರುವುದು ಮಾತ್ರ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಮುಗ್ಧ ಹೆಣ್ಣು ಮಕ್ಕಳು. ರಾಜಶೇಖರ್ ಅವರಿಗೆ ಪ್ರತಿ ಬಾರಿ ಚುನಾವಣೆ ಪ್ರಚಾರಕ್ಕೆಂದು ಹಣ ನೀಡುವುದೇ ಈ ಜಯಪ್ರಕಾಶ್. ರಾಜಶೇಖರ್ಗೆ ಮಾತ್ರವಲ್ಲದೆ ಇನ್ನೂ ಕೆಲವು ರಾಜಕಾರಣಿಗಳಿಗೆ ಕೋಟಿ ಕೋಟಿ ಹಣ ನೀಡಿ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಂಡಿದ್ದಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಇವರ ಗುಲಾಮರಾಗಿದ್ದಾರೆ. ಅವರ ಮಗನೇ ಈ ನಂದೀಶ್. ಎಲ್ಲರೂ ನಂದಿ ಎಂದೇ ಕರೆಯುವುದು. ತಂದೆಯ ಹಣ, ಅವರ ಅಧಿಕಾರವೇ ಇವನ ಬಂಡವಾಳ. ತಂದೆಯ ಪ್ರತಿಯೊಂದು ಅವ್ಯವಹಾರದ ಜೊತೆಯೂ ಜೀವಿಸುತ್ತಾ ಬಂದಿದ್ದಾನೆ. ಅಲ್ಲದೆ ಅತೀ ಚಿಕ್ಕ ವಯಸ್ಸಿನಿಂದಲೇ ತಂದೆಯ ಅವ್ಯವಹಾರಕ್ಕೆ ಕೈಜೋಡಿಸಿದ್ದಾನೆ ಕೂಡ.
ಯಾವುದೋ ಗಹನವಾದ ಆಲೋಚನೆಯಲ್ಲಿ ತೊಡಗಿದವಳನ್ನು ಮಂಗಳ ಎಂದು ಎಚ್ಚರಿಸಿದಳು ಧೃತಿ. ಆದರೂ ಅವಳ ಮಾತಿಗೆ ಎಚ್ಚರವಾಗದವಳನ್ನು ನೋಡಿ ಅವಳ ಭುಜ ಹಿಡಿದು, ಮಂಗಳ, ಇನ್ನು ಕಾಲೇಜಿನಲ್ಲಿ ನಡೆದ ಆ ಘಟನೆಯ ಬಗ್ಗೆ ಯೋಚಿಸುತ್ತಾ ಇದ್ದೀಯಾ? ನಡೆದು ಹೋದ ಘಟನೆಗಳನ್ನು ಆಗಲೇ ಮರೆತು ಬಿಡಬೇಕು. ಇಲ್ಲದಿದ್ದರೆ ಆ ಘಟನೆಗಳು ಪದೇ ಪದೇ ನೆನಪಾಗಿ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವುಂಟು ಮಾಡುತ್ತವೆ. ಅದಕ್ಕೆಂದೇ ದೇವರು ನಿಮಗೆ ಮರೆವು ಎಂಬ ವರ ನೀಡಿರುವುದು ಎಂದು ಎಂದಳು. ಧೃತಿ, ನಿನ್ನಷ್ಟು ಪಾಸಿಟಿವ್ ಆಗಿ ಯೋಚಿಸಲು ನನಗೆ ಬರುವುದಿಲ್ಲ. ಹಾಗೆ ಆದಂತಹ ಘಟನೆಗಳನ್ನು ಅಷ್ಟು ಸುಲಭವಾಗಿ ಮರೆಯಲು ನನ್ನಿಂದ ಆಗುವುದಿಲ್ಲ. ಆದರೆ ಈಗ ನಾನು ಯೋಚಿಸುತ್ತಿರುವ ವಿಷಯ ನೀತಾ ಅಕ್ಕನ ತಮ್ಮನದ್ದು. ಕೆಲವೊಮ್ಮೆ ನಮ್ಮ ಸಮಸ್ಯೆಗಳೇ ದೊಡ್ಡದು ಎಂದು ಯೋಚಿಸಿ ಯೋಚಿಸಿ ನಮ್ಮ ನೆಮ್ಮದಿಯನ್ನು ಕಳೆದುಕೊಂಡಿರುತ್ತೇವೆ. ಆದರೆ ನಮಗಿಂತಲೂ ಹೆಚ್ಚಿಗೆ ನೋವು ಅನುಭವಿಸಿದವರನ್ನು ನೋಡಿದಾಗ ಅವರ ಸಮಸ್ಯೆ ಮುಂದೆ ನಮ್ಮ ಸಮಸ್ಯೆ ಬಹಳ ಚಿಕ್ಕದಾಗಿ ಕಾಣುತ್ತದೆ. ನನ್ನೇ ನೋಡು, ಈಗ ನಮಗೆ ಹಣದ ಸಮಸ್ಯೆ ಇರಬಹುದು, ಆದರೆ ಮುಂದೆ ನಾನು ಓದಿ ಕೆಲಸಕ್ಕೆ ಹೋಗುವ ಹಾಗೆ ಆದಾಗ ಆ ಸಮಸ್ಯೆ ಪರಿಹಾರವಾಗುತ್ತದೆ. ಆದರೆ ನೀತಾ ಅಕ್ಕನ ತಮ್ಮನ ಆರೋಗ್ಯದ ಸಮಸ್ಯೆ ನೆನೆದರೆ ತುಂಬಾ ಬೇಸರವಾಗುತ್ತದೆ ಎಂದಳು. ಅವಳನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದ ಧೃತಿಯನ್ನು ನೋಡಿದವಳು, ಯಾಕೆ ಹಾಗೆ ನೋಡುತ್ತಿದ್ದೀಯಾ ಧೃತಿ ಎಂದಳು. ಇಲ್ಲಿಗೆ ಬಂದಾಗ ಒಂದು ಮಾತನಾಡಲು ಸಹ ಹೆದರುತ್ತಿದ್ದೆ, ಈಗ ಇಷ್ಟೊಂದು ಮಾತನಾಡುತ್ತಿದ್ದೀಯಲ್ಲ ಎಂದು ನೋಡುತ್ತಿದ್ದೇನೆ ಎನ್ನುತ್ತಾ ಮುಗುಳು ನಕ್ಕಳು. ಎಲ್ಲ ನಿನ್ ಸಹವಾಸ, ನಿನ್ ಜೊತೆ ಇದ್ಮೇಲೆ ಇಷ್ಟಾದರೂ ಕಲಿಯಬೇಕಲ್ಲ ಎಂದು ಅವಳು ಕೂಡ ಮುಗುಳು ನಕ್ಕಳು. ನೀತಾ ಅಕ್ಕನ ತಮ್ಮನಿಗೆ ಆಪರೇಷನ್ ಮಾಡಿಸಿದರೆ ಸರಿ ಹೋಗುತ್ತಾನಂತೆ ಮಂಗಳ ಎಂದರೆ, ಎರಡು ಕಿಡ್ನಿ ಫೇಲ್ ಆಗಿರುವ ವ್ಯಕ್ತಿ ಆಪರೇಷನ್ ಮಾಡಿಸಿದರೂ ಬದುಕುತ್ತಾರೆ ಎನ್ನುವ ನಂಬಿಕೆ ಬರುವುದಿಲ್ಲ ಧೃತಿ, ಅಲ್ಲದೆ ಅದಕ್ಕೆ ತುಂಬಾ ಹಣ ಬೇಕಾಗುತ್ತದೆ ಎಂದಳು. ಮಂಗಳ ಹೇಳುತ್ತಿರುವ ಮಾತು ಕೂಡ ಸರಿ ಎನಿಸಿತು ಧೃತಿಗೆ. ಮಂಗಳ, ನಾಳೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ನೀತಾ ಅಕ್ಕನ ತಮ್ಮನಿಗೆ ಬೇಗ ಹುಷಾರಾಗಲಿ ಎಂದು ಪೂಜೆ ಮಾಡಿಸೋಣ ಎಂದಳು. ಅವಳ ಮಾತಿಗೆ ಮಂಗಳ ಕೂಡ ಸರಿ ಎಂದು ಒಪ್ಪಿಕೊಂಡಿದ್ದಳು. ಬೆಳಗ್ಗೆಯೇ ಬೇಗ ಎದ್ದ ಧೃತಿ ಹಾಗೂ ಮಂಗಳ ತಿಂಡಿಯನ್ನು ಸಹ ತಿನ್ನದೆ ಕಾಲೇಜಿನ ಪಕ್ಕದ ರಸ್ತೆಯಲ್ಲಿದ್ದಂತಹ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದರು. ಬೆಳಗಿನ ವೇಳೆಯಾಗಿದ್ದರಿಂದ ಆಗಲೇ ದೇವಸ್ಥಾನದ ತುಂಬಾ ಜನ ಓಡಾಡುತ್ತಿದ್ದರು. ಇದೇನೇ ಧೃತಿ, ರಶ್ ಇರುವುದಿಲ್ಲ, ಬೇಗ ಹೋಗಬಹುದು ಎಂದರೆ ಇಷ್ಟೊಂದು ರಶ್ ಆಗಿದೆ, ಕಾಲೇಜ್ಗೆ ಲೇಟ್ ಆಗುತ್ತದೆ ಎಂದಳು ಮಂಗಳ. ಹತ್ತು ನಿಮಿಷ ಲೇಟಾಗಿ ಹೋದರೆ ಏನೂ ಆಗುವುದಿಲ್ಲ, ನೆಮ್ಮದಿಯಾಗಿ ದೇವರ ದರ್ಶನ ಮಾಡು ಎಂದು ಹೇಳಿದವಳು ಆ ಜನಜಂಗುಳಿಯಲ್ಲಿಯೇ ಪೂಜೆ ಮಾಡಿಸಿ ಇಬ್ಬರೂ ನೀತಾಳ ತಮ್ಮ ಬೇಗ ಹುಷಾರಾಗಲಿ ಎಂದು ಬೇಡಿಕೊಂಡು ಹೊರಗೆ ಬಂದಿದ್ದರು. ಮಂಗಳ, ದೇವಸ್ಥಾನಕ್ಕೆ ಬಂದು ಐದು ನಿಮಿಷ ಕುಳಿತು ಹೋಗಬೇಕಂತೆ, ಹೇಗಿದ್ದರೂ ತಡ ಆಗಿದೆ, ಐದು ನಿಮಿಷ ಕುಳಿತು ಹೋಗೋಣ ಬಾ ಎಂದು ಅವಳ ಕೈ ಹಿಡಿದು ಅಲ್ಲಿಯೇ ಇದ್ದ ಒಂದು ಕಟ್ಟೆಯ ಮೇಲೆ ಇಬ್ಬರೂ ಕುಳಿತರು.
ಧೃತಿ, ಹೊಟ್ಟೆ ಹಸಿವಾಗುತ್ತಿದೆ, ಬಾಳೆಹಣ್ಣು ಕೊಡು ತಿನ್ನೋಣ ಎಂದು ಮಂಗಳ ಹೇಳುತ್ತಿದ್ದ ಹಾಗೆ ಕವರ್ ಒಳಗಿದ್ದಂತಹ ಪೂಜೆ ಮಾಡಿಸಿದ ಬಾಳೆಹಣ್ಣನ್ನು ತೆಗೆದು ಮಂಗಳ ಕೈಗೆ ಒಂದು ನೀಡಿ ತಾನೊಂದು ಹಿಡಿದಿದ್ದಳು. ಅಷ್ಟರಲ್ಲಿ ಕಾವಿ ಹಾಕಿದ ಭಿಕ್ಷುಕ ಒಬ್ಬರ ಇಬ್ಬರ ಮುಂದೆ ಎರಡು ಕೈ ಚಾಚಿ ನಿಂತು, ತುಂಬಾ ಹೊಟ್ಟೆ ಹಸಿತಾ ಇದೆ, ಬಾಳೆಹಣ್ಣು ನನಗೆ ಕೊಡುತ್ತೀರಾ ಎಂದರು. ಇಬ್ಬರು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ಆ ವ್ಯಕ್ತಿಯ ಕೈಗೆ ಬಾಳೆಹಣ್ಣು ನೀಡಿದರು. ಧೃತಿ ಹಾಗೂ ಮಂಗಳ ನೀಡಿದ ಎರಡೂ ಬಾಳೆಹಣ್ಣನ್ನು ಸ್ವಲ್ಪವೂ ನಿಧಾನ ಮಾಡದೆ ಬೇಗ ಬೇಗ ಸಿಪ್ಪೆ ಸುಲಿದು ಎರಡೂ ಬಾಳೆಹಣ್ಣನ್ನು ಒಂದು ನಿಮಿಷದಲ್ಲಿ ತಿಂದಿದ್ದರು ಆ ವ್ಯಕ್ತಿ. ತುಂಬಾ ಹೊಟ್ಟೆ ಹಸಿವಾಗಿತ್ತು ಮಗು, ನಿಮ್ಮಬ್ಬ ನಿಮ್ಮಿಬ್ಬರ ಹೊಟ್ಟೆ ತಣ್ಣಗಿರಲಿ ಎಂದು ಎರಡೂ ಕೈಯಲ್ಲಿ ಆಶೀರ್ವಾದ ಮಾಡಿದ ರೀತಿ ಮಾಡಿ ಹೇಳಿದವರು ಎರಡು ನಿಮಿಷ ಮೌನ ವಹಿಸಿ ಮತ್ತೆ ಮಾತು ಮುಂದುವರಿಸಿದ ಆ ವ್ಯಕ್ತಿ. ಒಳ್ಳೆಯವರಿಗೆ ಆ ದೇವರು ಯಾವತ್ತಿಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಆದರೆ ಕೆಲವೊಮ್ಮೆ ಒಳ್ಳೆಯವರಿಗೂ ಕೂಡ ನೋವು ಮಾಡುತ್ತಾನೆ. ಒಳ್ಳೆಯವರಿಗೆಲ್ಲ ಒಳ್ಳೆಯದೇ ಆಗಿದ್ದಿದ್ದರೆ ಒಳ್ಳೆಯವರು ಯಾರೂ ಈ ಲೋಕ ಬಿಟ್ಟು ಹೋಗುತ್ತಿರಲಿಲ್ಲ. ಕೆಲವೊಮ್ಮೆ ನಾವು ನಡೆಯುವ ದಾರಿ ಕೂಡ ತಪ್ಪಾದ ಆಯ್ಕೆಯಾಗಿರುತ್ತದೆ. ಹಾಗೆ ನೀನು ಹೋಗುತ್ತಿರುವ ದಾರಿ ಅಷ್ಟು ಸುಲಭವಾಗಿಲ್ಲ ಮಗು. ಈಗಲೇ ನೀನು ಎಚ್ಚೆತ್ತುಕೋ. ಈ ಮಗುವಿಗೆ ನೀನೇ ಶ್ರೀರಕ್ಷೆಯಾಗಬೇಕು. ಹಣ್ಣು ತಿಂದ ನಂತರ ಆ ವ್ಯಕ್ತಿ ಆಡಿದ ಮಾತುಗಳೆಲ್ಲವೂ ಒಗಟು ಒಗಟಿನಂತೆ ಇದ್ದವು. ಇಬ್ಬರಿಗೂ ಸ್ವಲ್ಪವೂ ಅರ್ಥವಾಗಲಿಲ್ಲ. ಇಬ್ಬರು ಕುಳಿತಲ್ಲಿಂದ ಒಡನೆ ಎದ್ದು ನಿಂತವರು, ನೀವು ಏನು ಮಾತನಾಡುತ್ತಿದ್ದೀರಾ ಎಂದು ನಮಗೆ ಅರ್ಥವಾಗುತ್ತಿಲ್ಲ ಎಂದಳು ಧೃತಿ. ಜೀವನವೂ ಹಾಗೆ ಮಗು, ಅರ್ಥವಾಗದ ಬದುಕು. ನಮ್ಮ ಜೀವನದ ಅಷ್ಟು ಸುಲಭವಾಗಿ ಅರ್ಥವಾಗಿದ್ದಿದ್ದರೆ ಯಾವ ಒಬ್ಬ ಮನುಷ್ಯನಿಗೂ ನೋವಾಗುತ್ತಿರಲಿಲ್ಲ. ತಪ್ಪು ಮಾಡುವವರು ಸುಲಭವಾಗಿ ತಪ್ಪು ಮಾಡುತ್ತಿರಲಿಲ್ಲ. ನನ್ನ ಮಾತು ನಿನಗೆ ಈಗ ಅರ್ಥವಾಗದಿದ್ದರೂ ಮುಂದೊಂದು ದಿನ ನಾನು ಹೇಳುವ ಮಾತು ನೆನಪು ಅರ್ಥವಾಗುತ್ತದೆ. ಹಾಗೆ ಮೇಲೆ ಒಬ್ಬ ಕುಳಿತಿದ್ದಾನಲ್ಲ, ಅವನಿಗೆ ಈಗಾಗಲೇ ಎಲ್ಲವೂ ಅರ್ಥವಾಗಿದೆ. ನೀನು ಹುಡುಕುತ್ತಿರುವ ಬಳ್ಳಿ ಇಷ್ಟರಲ್ಲೇ ನಿನ್ನ ಕಾಲಿಗೆ ಬಂದು ಸುತ್ತಿಕೊಳ್ಳುತ್ತದೆ. ಮುಂದೆ ನಿನಗೆ ಬಹುದೊಡ್ಡ ಸತ್ಯ ತಿಳಿಯುವುದರಲ್ಲಿದೆ. ಆ ಆಘಾತವನ್ನು ಸಹಿಸುವ ಶಕ್ತಿ ಆ ದೇವರು ನಿನಗೆ ಕೊಡಲಿ ಎನ್ನುತ್ತಿದ್ದ ಹಾಗೆ, ನಾನು ಹುಡುಕುತ್ತಿದ್ದೇನಾ, ಯಾರನ್ನ ಎಂದು ನೆನೆದವಳಿಗೆ ಅವಳ ತಾಯಿಯನ್ನು ಹುಡುಕಲು ಹೊರಟಿದ್ದು ನೆನಪಾಗಿ ಅವಳಿಗೆ ಆಶ್ಚರ್ಯವಾಗಿತ್ತು. ತಾನು ಹುಡುಕುತ್ತಿರುವುದು ಇವರಿಗೆ ಹೇಗೆ ತಿಳಿಯಿತು ಎಂಬ ಯೋಚನೆಗೆ ಬಿದ್ದಳು. ಹೆಚ್ಚಿಗೆ ಯೋಚಿಸಬೇಡ ಮಗು, ನಿನ್ನಲ್ಲಿ ಈಗಿರುವ ಗಟ್ಟಿತನ ಸಾಲುವುದಿಲ್ಲ, ಇನ್ನಷ್ಟು ಗಟ್ಟಿಯಾಗಬೇಕು ನೀನು. ಇನ್ನು ಮುಂದೆ ಹೋರಾಟದ ಬದುಕಾಗುತ್ತದೆ ನಿನ್ನದು ಎಂದವರು, ಇನ್ನೂ ತುಂಬಾ ಹಸಿವಾಗುತ್ತಿದೆ, ಆ ಕಾಯಿ ಕೂಡ ಕೊಡುತ್ತೀಯಾ ಮಗು ಎಂದು ಮತ್ತೊಮ್ಮೆ ಎರಡು ಕೈಯನ್ನು ಅವಳ ಮುಂದೆ ಚಾಚಿದರು. ಕೊನೆಯಲ್ಲಿ ಆಗಲೇ ಅವರ ಮಾತು ಬದಲಾಗಿತ್ತು. ಧೃತಿ ಕ್ಷಣವೂ ಯೋಚಿಸದೆ ತನ್ನ ಕೈಯಲ್ಲಿ ಹಿಡಿದಿದ್ದ ಪೂಜೆಯ ಕವರನ್ನು ಅವರ ಕೈಗೆ ನೀಡಿದಳು. ಕವರ್ ತೆಗೆದುಕೊಳ್ಳುತ್ತಿದ್ದ ಹಾಗೆ ಆ ವ್ಯಕ್ತಿ ಕ್ಷಣವೂ ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟಿದ್ದರು. ಧೃತಿ, ಯಾರೇ ಇದು, ಏನೇನೋ ಹೇಳ್ತಿದ್ದಾರೆ, ನನಗೆ ಏನೂ ಅರ್ಥವಾಗುತ್ತಿಲ್ಲ ಎಂದಳು ಮಂಗಳ. ನನಗೂ ಗೊತ್ತಿಲ್ಲ ಮಂಗಳ, ಅವರು ಯಾಕೆ ಹಾಗೆಲ್ಲ ಮಾತನಾಡಿದರು ಎನ್ನುವುದು ಸಹ ಗೊತ್ತಿಲ್ಲ ಎಂದಳು. ಧೃತಿ, ನೀನು ಯಾರನ್ನಾದರೂ ಹುಡುಕುತ್ತಿದ್ದೀಯಾ? ಆ ವ್ಯಕ್ತಿಯ ಮಾತು ಕೇಳಿದ ಮಂಗಳಾಗೆ ಆಗಲೇ ಅನುಮಾನ ಬಂದು ಧೃತಿಯನ್ನು ನೇರವಾಗಿ ಕೇಳಿದಳು. ಇಲ್ಲ, ನಾನ್ಯಾರನ್ನ ಹುಡುಕಲಿ ಮಂಗಳ? ಆ ವ್ಯಕ್ತಿ ಯಾರು ಎಂದು ನಮಗೆ ಗೊತ್ತಿಲ್ಲ, ನಾವು ಯಾರು ಎಂದು ಆ ವ್ಯಕ್ತಿಗೆ ಗೊತ್ತಿಲ್ಲ. ಯಾರೋ ಭಿಕ್ಷುಕ ಇರಬೇಕು ಏನೋ, ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಾರೆ. ನೀನ್ಯಾಕೆ ಇಷ್ಟು ತಲೆ ಕೆಡಿಸಿಕೊಳ್ಳುತ್ತಿದ್ದೀಯಾ? ಸುಮ್ಮನೆ ಬಾ ಎಂದು ಅವಳ ಕೈ ಹಿಡಿದು ಮುಂದೆ ಕರೆದುಕೊಂಡು ಹೋದಳು. ಎಷ್ಟೋ ಬಾರಿ ತನ್ನ ತಾಯಿಯ ವಿಷಯವನ್ನು ಮಂಗಳಾಗೆ ಹೇಳಬೇಕು ಎಂದುಕೊಂಡರೂ ಸಹ ಅವಳಿಂದ ಹೇಳಲು ಸಾಧ್ಯವಾಗಿರಲಿಲ್ಲ. ಈಗಲೂ ಹೇಳದೆ ಮಂಗಳಾಗೆ ಸುಳ್ಳು ಹೇಳಿದ್ದಳು. ಮಂಗಳಾಗೆ ಏನೋ ಅವರು ಯಾರೋ ಸುಮ್ಮನೆ ಮಾತನಾಡುತ್ತಾರೆ ಎಂದೇ ಹೇಳಿದಳು. ಆದರೆ ಅವಳ ಮನದಲ್ಲಿ ಮಾತ್ರ ಆ ವ್ಯಕ್ತಿ ಹೇಳಿದ ಆ ಮಾತುಗಳು ಒಂದೊಂದು ಪದವೂ ಹಾಗೆ ಉಳಿದವು. ನಾನು ಹುಡುಕುತ್ತಿರುವ ಬಳ್ಳಿ ಬಂದು ಕಾಲಿಗೆ ಸಿಕ್ಕಿಕೊಳ್ಳುತ್ತದೆ ಅಂದ್ರೆ ಏನು? ನಾನು ಹುಡುಕುತ್ತಿರುವವರು ನನಗೆ ಖಂಡಿತ ಸಿಗುತ್ತಾರಾ ಎಂದು ನೆನೆದವಳಿಗೆ ಎದೆಯಲ್ಲಿ ಸಣ್ಣ ನಡುಕ ಶುರುವಾಯಿತು. ಅಂದ್ರೆ ನಿಜವಾಗಿಯೂ ಅವರು ನನಗೆ ಸಿಗುತ್ತಾರಾ? ಹಾಗಾದ್ರೆ ನಾನು ಅವರನ್ನು ಮತ್ತೆ ಹುಡುಕಬೇಕಾ? ಇಲ್ಲ ಇಲ್ಲ, ನಾನು ಅವರನ್ನು ಹುಡುಕುವುದಿಲ್ಲ. ಆ ವ್ಯಕ್ತಿ ಹೇಳಿದ ಹಾಗೆ ಅವರೇನಾದರೂ ನನಗೆ ಸಿಕ್ಕರೆ ನಾನು ಕೇಳಬೇಕೆಂದಿರುವ ಪ್ರಶ್ನೆಗಳನ್ನು ಕೇಳಿ ಅವರಿಂದ ದೂರ ಉಳಿಯುತ್ತೇನೆ ಅಷ್ಟೆ. ಮಂಗಳ ಜೊತೆ ನಡೆದು ಬರುತ್ತಿರುವವಳು ತನ್ನಷ್ಟಕ್ಕೆ ತಾನೇ ಯೋಚಿಸತೊಡಗಿದಳು. ಏ ಧೃತಿ, ನಮ್ಮ ಕಾಲೇಜ್ ರೋಡ್ ಇದು, ನೀನು ಯಾವ ಕಡೆ ಹೋಗುತ್ತಿದ್ದೀಯಾ? ನಿನ್ನ ಗಮನ ಯಾಕೋ ರಸ್ತೆ ಮೇಲಿಲ್ಲ, ಏನು ಏನು ಯೋಚಿಸುತ್ತಿದ್ದೀಯಾ ಎಂದಳು ಮಂಗಳ. ಏನೂ ಇಲ್ಲ ಮಂಗಳ, ನಮ್ಮ ಕಾಲೇಜು ರಸ್ತೆ ನನಗೆ ಗೊತ್ತಿಲ್ವಾ ಎಂದು ರಸ್ತೆ ಬಿಟ್ಟು ಸ್ವಲ್ಪ ಮುಂದೆ ಹೋದವಳು ಮತ್ತೆ ಹಿಂದೆ ಬಂದು ಕಾಲೇಜು ರಸ್ತೆಯಲ್ಲಿ ಬಂದಿದ್ದಳು. ಧ್ರುವ, ನಿನ್ನೆ ಆದ ಘಟನೆಯಿಂದ ಆ ಹಳ್ಳಿಯ ಮಂದಿರಿಗೆ ಬೇಸರವಾಗಿ ಅವರು ಇವತ್ತು ಕಾಲೇಜಿಗೆ ಬರುವುದಿಲ್ಲ ಎನಿಸುತ್ತದೆ. ಎಲ್ಲರೂ ಆಗಲೇ ಕ್ಲಾಸ್ಗೆ ಹೋಗಿದ್ದಾರೆ, ಬಾ ನಾವು ಹೋಗೋಣ ಎಂದನು ಶರತ್. ಹೌದು ಧ್ರುವ, ನೀನು ಎರಡು ದಿನದಿಂದ ಕ್ಲಾಸ್ಗೆ ಬಂದಿಲ್ಲ. ಅವರು ಬಂದರೆ ಮಧ್ಯಾಹ್ನದ ಮೇಲೆ ಸಿಕ್ಕೇ ಸಿಗುತ್ತಾರೆ, ಬಾ ಹೋಗೋಣ ಎಂದನು ಶರಣ್. ಶರತ್ ಹಾಗೂ ಶರಣ್ ಇಬ್ಬರಿಗೂ ಧೃತಿ ಹಾಗೂ ಮಂಗಳ ಬಂದರೆ ನನಗೆ ತಿಳಿಸಿ ಎಂದು ಇಬ್ಬರಿಗೂ ಹೇಳಿ ಧ್ರುವ ಕಾರಿನೊಳಗಡೆ ಕುಳಿತಿದ್ದನು. ಇಲ್ಲ ಕಣ್ರೋ, ನಾನಿವತ್ತು ಅವಳ ಜೊತೆ ಮಾತನಾಡಲೇಬೇಕು. ಆ ನಂದಿಯಿಂದ ನಿನ್ನೆ ಅವರಿಗೆ ತುಂಬಾ ಬೇಜಾರಾಗಿದೆ. ನಾನು ಅವಳ ಬಳಿ ಕ್ಷಮೆ ಕೇಳಬೇಕು. ಅಲ್ಲಿಯ ತನಕ ನಾನು ಕ್ಲಾಸ್ಗೆ ಬರುವುದಿಲ್ಲ, ನೀವು ಹೋಗಿ ಎಂದನು ಬೇಸರದಲ್ಲಿ. ನಂದಿ ಆಡಿದ ಮಾತಿನಿಂದ ಧೃತಿಗೆ ಬೇಜಾರಾಗಿದೆ. ಅವಳ ಜೊತೆ ಮಾತನಾಡಿ ಕ್ಷಮೆ ಕೇಳಿ ಅವಳ ಬೇಸರವನ್ನು ಕಡಿಮೆ ಮಾಡಬೇಕು. ಆ ನಂದಿ ಇಂದ ಆ ನಂದಿಯಿಂದ ಅವಳಿಗೆ ಇನ್ನೆಂದೂ ತೊಂದರೆಯಾಗುವುದಿಲ್ಲ ಎಂದು ಹೇಳಬೇಕು ಎಂದು ಯೋಚಿಸಿ ಕಾಲೇಜಿಗೆ ಇಂದು ಬೇಗನೆ ಬಂದಿದ್ದನು ಧ್ರುವ. ಧನ್ಯವಾದಗಳು.